Hi, good morning ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮ್ಮೊಂದಿಗೆ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಆಗಲಿ ಅಂದ್ಕೊಳ್ಳಿ, ಅಥವಾ ಒಂದು ಭರ್ಜರಿ ಭರ್ಜರಿ ಅಲ್ಲ ಸಾರಿ, ಒಂದು ಹೆಂಗಪ್ಪ ಅಂತಂದರೆ ಒಂದು ಶಾಕಿಂಗ್ ನ್ಯೂಸ್ ಅಂತಲೇ ಅಂದ್ಕೊಳ್ಳಿ. ಗೃಹಲಕ್ಷ್ಮಿಯರಿಗೆ ಸ್ಪೆಷಲಿ ಶಾಕಿಂಗ್ ನ್ಯೂಸ್ ಅಂತಲೇ ಅಂದ್ಕೊಳ್ಳಿ, ಓಕೆನಾ? ಮತ್ತು ಏನಪ್ಪ ಅಂತಂದರೆ ತುಂಬ ಜನ ತುಂಬ ಟೆನ್ಷನ್ ತೊಗೊತಾ ಇದ್ದಾರೆ. ಸೊ ಆ ಟೆನ್ಷನ್ಗೆ ಇವತ್ತು ನಾನೊಂದು ಸೊಲ್ಯೂಷನ್ ತಗೊಂಡು ನಿಮ್ಮೊಂದಿಗೆ ಬಂದಿದ್ದೇನೆ. ಎಸ್, ಏನಪ್ಪ ಅಂತಂದರೆ ಇವತ್ತು ರೇಷನ್ ಕಾರ್ಡ್ ಬಗ್ಗೆ ಆಗಲಿ ಅಥವಾ ಗೃಹಲಕ್ಷ್ಮಿಯರಿಗೆ ಅಂತಲೇ ಅಂದ್ಕೊಳ್ಳಿ. ಯಾಕಂದರೆ ಇಲ್ಲಿ ಆದಷ್ಟು ಆದಷ್ಟು ಒಂದು ನೈಂಟಿ ಪರ್ಸೆಂಟ್ ಹೊಡೆತ ಬೀಳೋದು ಗೃಹಲಕ್ಷ್ಮಿಯರಿಗೆ. ಸೊ ಹಾಗಾಗಿ ಒಂದು ಅವ್ರಿಗೆ ಒಂದು ಸೊಲ್ಯೂಷನ್ ಅಂತಲೇ ಹೇಳ್ಬೋದು. ಇದಕ್ಕೆ ಈ ಈ ವಿಡಿಯೋದಿಂದ ಎಲ್ರಿಗೂ ಒಂದು ಸೊಲ್ಯೂಷನ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದ್ರಿಗಿಂತ ಮುಂಚೆ ನಾನು ಇವತ್ತು ನಿಮಗೆ ವಾಯ್ಸ್ ಪ್ರಾಬ್ಲಮ್ ಇಲ್ಲ ಅಂತ ಅಂದ್ಕೊತೀನಿ. ಯಾಕಂದರೆ ನಾನು ಒಂದು ಮೈಕ್ ಆರ್ಡ್ರ್ ಮಾಡಿದ್ದೆ, ನಿಜ ಸಖತ್ತಾಗಿದೆ. ನಾನು ನೈಟೇ ಟೆಸ್ಟ್ ಮಾಡಿ ನೋಡಿದೆ, ಚೆನ್ನಾಗಿದೆ. ಇದನ್ನು ಹೆಂಗೆ ಅಟ್ಯಾಚ್ ಮಾಡಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಸೊ ಹಂಗಾಗಿ ನಾನು ಇವಾಗ ಸದ್ಯಕ್ಕೆ ಹಿಂಗೆ ಮಾತಾಡ್ತೀನಿ, ಓಕೆನಾ? ಬನ್ನಿ, ನಾನು ಫಸ್ಟಿಂದ ಏನು ವೀಡಿಯೋ ಮಾಡಿದ್ನೋ ಅದು ನಿಮಗೆ ಕೇಳಿಸ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಇವಾಗ ಬನ್ನಿ ಇನ್ನೊಂದು ಸಾರಿ ಹೇಳ್ತೀನಿ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ವಿಡಿಯೋ ಏನಪ್ಪ ಅಂತಂದರೆ ಗೃಹಲಕ್ಷ್ಮಿಯರಿಗೆ ಏನು ಹೊಡೆತ ಬೀಳ್ತಾ ಇದೆ. ಸೊ ಹಾಗಾಗಿ ಅವರಿಗೆ ಒಂದು ಸೊಲ್ಯೂಷನ್ ಅಂತ ತೊಗೊಂಡು ಬಂದಿದ್ದೇನೆ ನಾನು. ಎಸ್, ಆ ಸೊಲ್ಯೂಷನ್ ಏನು ಅಂತ ಮುಂದಿನ ವಿಡಿಯೋದಲ್ಲಿ ಹೀಗೆ ಕಂಟಿನ್ಯೂ ನಿಮಗೆ ತಿಳಿಸ್ತೀನಿ, ಈ ವಿಡಿಯೋದಲ್ಲೇ ಮುಂದೆ ತಿಳಿಸ್ತೀನಿ. ಬನ್ನಿ, ಅದ್ರಗಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ ಇಲ್ಲಿ ಗಾಡಿಗಳೆಲ್ಲ ಓಡಾಡ್ತಾ ಇದೆ, ಪ್ಲೀಸ್ ಅದನ್ನು ಇಗ್ನೋರ್ ಮಾಡಿ. ಯಾಕಂದರೆ ನಾನು ಡೋರ್ ಓಪನ್ ಮಾಡಿ ಮಾಡ್ತಾ ಇದ್ದೀನಿ, ಡೋರ್ ಓಪನ್ ಇದೆ. ಸೊ ಹಾಗಾಗಿ ಗಾಡಿಗಳ ಸೌಂಡೆಲ್ಲ ಕೇಳಿಸ್ತಾ ಇದೆ. ಸೊ ಏನಪ್ಪ ಅಂತಂದರೆ ಯಾರ್ಯಾರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, please I humble request, heartly request, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರು ನನಗೆ, ಏನಪ್ಪ ಅಂತಂದರೆ ನಿಮ್ಮ ವಾಯ್ಸೇ ನೀಟಾಗಿ ಕೇಳಿಸಲ್ಲ ನನಗೆ. ಸೊ ಅದಕ್ಕೆ ನಾನು ಯೂಟ್ಯೂಬಲ್ಲಿ ಫಸ್ಟ್ ಇನ್ವೆಸ್ಟ್ ಅಂತ ಮಾಡಿದ್ದು ಇದಕ್ಕೇ, ಇಲ್ಲಾಂದರೆ ನಾನು ಮುಂಚೆ ಮಾಡೇ ಇರಲಿಲ್ಲ. ಇದು ಒಂದು ಮಾತ್ರ ನಾನು ಇವತ್ತು ಫಸ್ಟ್ ಟೈಮ್ ಇನ್ವೆಸ್ಟ್ ಮಾಡಿರೋದು, ಓಕೆನಾ? ಬನ್ನಿ, ಇನ್ನೂ ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಯಾರ್ಯಾರು ಮಾಡ್ಕೊಂಡಿದ್ದೀರಾ, ಯಾರ್ಯಾರು ಡೇ ಬೈ ಡೇ ಮಾಡ್ಕೊತಾ ಇದ್ದೀರಾ ಸಬ್ಸ್ಕ್ರೈಬ್ನು ನನ್ನ ಚಾನಲ್ಗೆ, ಅವರಿಗೆಲ್ಲ thank you thank you thank you so much ಅಂತಲೇ ಹೇಳ್ಬೋದು, ಓಕೆನಾ? ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ please I humble request, ಬೆಲ್ಲೈಕನ್ನ hit ಮಾಡೋದನ್ನು ಮಾತ್ರ ಮರಿಬೇಡಿ. ಆಫ್ಲೈನಲ್ಲೂ ನಂದು ಅದೇ ಕೆಲಸ ಆಗಿರುತ್ತೆ. ಸೊ ಹಾಗಾಗಿ ಯಾರ್ಯಾರು ಯಾವುದೇ ಯಾವುದ್ರ ಬಗ್ಗೆ ಕೇಳಿದ್ರು ನಾನು ಹೇಳ್ತೀನಿ. ರೇಷನ್ ಕಾರ್ಡ್ ಬಗ್ಗೆ ಆಗಲಿ, ಇವಾಗ ನೋಡಿ ಮೊನ್ನೆ ಎಲ್ಲ ರೇಷನ್ ಕಾರ್ಡ್ ಇಶ್ಯೂ ಮಾಡಿದ್ರು, ತುಂಬ ಜನ ಒಂದು ಸಾವಿರಗಟ್ಲೆನೇ ರೇಷನ್ ಕಾರ್ಡ್ ತೊಗೊಂಡ್ರು ಅಂತ ಹೇಳ್ಬೋದು.
ಮೆಡಿಕಲ್ ಪರ್ಪಸ್ ಇರೋರ್ಗೂ ಇನ್ನೂ ಕೊಡ್ತಾ ಇದ್ದಾರೆ, ಮೆಡಿಕಲ್ ಇಶ್ಯೂ ಇರೋರ್ಗೂ ಇನ್ನೂ ತೊಗೋಬೋದು ನೀವು, ಓಕೆನಾ? ಆಧಾರ್ ಕಾರ್ಡ್ ಆಗಲಿ, ಪ್ಯಾನ್ ಕಾರ್ಡ್ ಆಗಲಿ, ವೋಟರ್ I D ಆಗಲಿ, ರೇಷನ್ ಕಾರ್ಡ್ ಆಗಲಿ, ಯಾವುದೇ ಗೌರ್ಮೆಂಟ್ ಸವಲತ್ತುಗಳಾಗಲಿ ಯಾವುದಿದ್ರೂ ನಾನು ನಿಮಗೆ ತಿಳಿಸ್ತಾ ಇರ್ತೀನಿ. ಫಸ್ಟು ಅಲ್ಲಿ ಬಂದ ತಕ್ಷಣ ನಾನು ನಿಮಗೆ ಹೇ ತಿಳಿಸ್ತಾ ಇರ್ತೀನಿ. ಸೊ ಅದಕ್ಕೆ ನಾನು ಮಾಡೋ ವೀಡಿಯೋಸು ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಬೇಕು, ನಾನು ಮಾಡೋ ವೀಡಿಯೋಸು ಫಸ್ಟು ನೀವೇ ನೋಡಬೇಕು ಅನ್ನೋದೇ ನನ್ನ ಆಸೆ ಆಗಿರುತ್ತೆ. ಸೊ ಹಾಗಾಗಿ ಪ್ಲೀಸ್ I humble request, ನೀವು ಏನು ಮಾಡ್ಕೊಳ್ಳಿ ಅಂತಂದರೆ ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಅದಕ್ಕೆ ಪದೇ ಪದೇ ಹೇಳ್ತಾ ಇರ್ತೀನಿ. ಮತ್ತು ಏನಪ್ಪ ಅಂತಂದರೆ ವೀಡಿಯೋನ ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ, ಇರೋದೇ ಒಂದು six to seven minutes video ಇರುತ್ತೆ. ಸೊ ಹಾಗಾಗಿ ಪ್ಲೀಸ್ I humble request, ವೀಡಿಯೋನ ಸ್ಕಿಪ್ ಮಾಡಿ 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 ನೋಡಬೇಡಿ ಅಂತ ಹೇಳ್ತೀನಿ. ಬನ್ನಿ ಇವಾಗ ವಿದೌಟ್ ಎನಿ ಟೈಮ್ ವೇಸ್ಟು, ನನ್ನ ಕೈ ನೋವ್ತಾ ಇದೆ ಟೈಮ್ ವೇಸ್ಟು, ವೀಡಿಯೋನ ಸ್ಟಾರ್ಟ್ ಮಾಡೋಣ, ಓಕೆನಾ? ಏನಪ್ಪ ಅಂತಂದರೆ ತುಂಬ ಜನ ತುಂಬ ಟೆನ್ಷನ್ ತೊಗೊಂಡು ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಇವಾಗ ಪ್ರತಿಯೊಬ್ರಿಗೂ ಏನಂತಂದರೆ ಒಂದು ಹಂಡ್ರೆಡ್ ಪರ್ಸೆಂಟ್ ಜನದ ರೇಷನ್ ಕಾರ್ಡ್ ಇದೆ ಅಂದರೆ ಫಿಫ್ಟಿ ಪರ್ಸೆಂಟ್ ಜನದ ಏನಾಗ್ತಾ ಇದೆ ಅಂತಂದರೆ ಜಿ ಎಸ್ ಟಿ ಇದೆ ಅಂತ ಬರ್ತಾ ಇದೆ. ಸೊ ಹಾಗಾಗಿ ಇಷ್ಟು ದಿವಸ ಬರೀ ಗೃಹಲಕ್ಷ್ಮಿಯರಿಗೆ ಮಾತ್ರ ಏನಪ್ಪ ಅಂತಂದರೆ ಟೆನ್ಷನ್ ಇರ್ತಾ ಇತ್ತು. ಇವಾಗ ಗಂಡಸ್ರಿಗೂ ಟೆನ್ಷನ್ ಆಗಿಬಿಟ್ಟಿದೆ. ಏನಪ್ಪ ಅಂತಂದರೆ ನಿಮಗೆ ಇವಾಗ ರೇಷನ್ ಕಾರ್ಡು ನೀವು ಅಕ್ಕಿ ತೊಗೊಳಕ್ಕೆ ಹೋಗ್ತೀರಾ ನೋಡಿ, ಥಮ್ ಕೊಟ್ಟು ಅಕ್ಕಿ ತೊಗೊಳಕ್ಕೆ ಹೋಗ್ತೀರಾ. ಸೊ ಅವ್ರಿಗೆಲ್ಲ ಏನು ಬರ್ತಾ ಇದೆ ಅಂತಂದರೆ ನಿಮ್ಮದು ಜಿ ಎಸ್ ಟಿ ಪೇಯರ್ ಅಂತ ಬರ್ತಾ ಇದೆ. ಸೊ ಹಾಗಾಗಿ ನೀವೇನು ಮಾಡಬೇಕು ಅಂತಂದರೆ ನಿಮ್ಮದು ಎಲ್ರದ್ದು ಆಧಾರ್ ಕಾರ್ಡ್ ತೊಗೊಂಡು ಬರಬೇಕು ಅಂತ ಹೇಳ್ತಾ ಇದ್ದಾರೆ ಅಲ್ವಾ? ಸೊ ಹಾಗಾಗಿ ಎಲ್ರಿಗೂ ಟೆನ್ಷನ್ ಆಗಿಬಿಟ್ಟಿದೆ, ಕಾರ್ಡೆಲ್ಲಿ ಕ್ಯಾನ್ಸಲ್ ಆಗಿಬಿಡುತ್ತೋ ಅಂತ. ತುಂಬ ಕ್ಯೂ ನಮ್ಮದು ಆಫೀಸಲ್ಲಂತೂ ಅದೇ ಬರೀ ನೋಡಿ madam G S T pay ಅಂತ ಬರ್ತಾ ಇದೆ, ಇದಕ್ಕೆ ಏನಾದರೂ ಸೊಲ್ಯೂಷನ್ ಇದೆಯಾ? ನಾವು ಏನು ಮಾಡೋದೇ ಇಲ್ಲ, ನಾವು ಮಾಮೂಲಿ ಒಂದು ಮಷಿನ್ ವರ್ಕು, ನಾವು ಕೆಲ್ಸಕ್ಕೆ ಹೋಗ್ತೀವಿ ಗಾರ್ಮೆಂಟ್ಸ್ಗೆ. ಒಬ್ಬೊಬ್ಬರು ಹೆಣ್ಮಕ್ಳಂತೂ ನನಗೆ ಯಾರೂ ಇಲ್ಲವೇ ಇಲ್ಲ, ನಾನು ಗಾರ್ಮೆಂಟ್ಸ್ಗೆ ಹೋಗೋದು, ಇವಾಗ ನನಗೆ ಜಿ ಎಸ್ ಟಿ ಪೇ ಅಂತ ಬರ್ತಾ ಇದೆ, ನಾನು ಏನು ಮಾಡಲಿ ಅಂತ ಎಲ್ಲರೂ ಕೇಳ್ತಾ ಇದ್ದಾರೆ. ಸೊ ನೀವು ಇದಕ್ಕೆ ಒಂದು ಸೊಲ್ಯೂಷನ್ ಏನಪ್ಪ ಅಂತಂದರೆ ಜಿ ಎಸ್ ಟಿ ಕ್ಯಾನ್ಸಲ್ ಮಾಡೋಕ್ಕೆ ಆಗಲ್ಲ ನಿಮಗೆ, ಯಾಕಂದರೆ ಅದು ಬರ್ತಾ ಇದೆ ಅಂತಂದರೆ ಜಿ ಎಸ್ ಟಿ ಕ್ಯಾನ್ಸಲ್ ಮಾಡೋಕ್ಕೆ ಆಗಲ್ಲ. ಅದು ನೀವು ಕ್ಯಾನ್ಸಲ್ ಮಾಡಬೇಕು ಅಂತಂದರೆ ಫಿಫ್ಟಿ ಟು ಸಿಕ್ಸ್ಟಿ ಥೌಸಂಡ್ ಬೇಕಾಗುತ್ತೆ ನಿಮಗೆ. ಅದು ಕ್ಯಾನ್ಸಲ್ ಮಾಡಿಸ್ಬೇಕು ಅಂತಂದ್ರೇ ಫಿಫ್ಟಿ ಟು ಸಿಕ್ಸ್ಟಿ ಥೌಸಂಡ್ ಆಗುತ್ತೆ. ಸಾರಿ ಸಾರಿ ನೀವು ಜಿ ಎಸ್ ಟಿ ಪೇ ಮಾಡಬೇಕು ಅಂತಂದ್ರೇ ಐವತ್ತರಿಂದ ಅರವತ್ತು ಸಾವಿರ ಬೇಕು ನಿಮಗೆ ಕ್ಯಾನ್ಸಲ್ ಮಾಡಬೇಕು ಅಂದರೆ. ಒಂದು ಜಿ ಎಸ್ ಟಿ ನೀವು ಕ್ಯಾನ್ಸಲ್ ಮಾಡಬೇಕು ಅಂತಂದರೆ ಅದು ಎಲ್ರಿಗೂ ಜಿ ಎಸ್ ಟಿ ಯಾಕೆ ಬರುತ್ತೆ ಅಂತಂದರೆ, ನೀವೇನಾದರೂ ಲೋನ್ ಮಾಡ್ಸೋಕ್ಕೆ ಹೋಗ್ತೀರಾ, ಆವಾಗ ಏನು ಕೇಳುತ್ತೆ ಗೊತ್ತಾ? ಜಸ್ಟ್ ಜಿ ಎಸ್ ಟಿ ಇದ್ದರೆ ಮಾತ್ರ ಲೋನ್ ಆಗುತ್ತೆ ನಿಮಗೆ. ಆವಾಗ ಏನು ಮಾಡಿರ್ತಾರೆ ಅವರು ಲೋನ್ ಮಾಡೋರು, ಇವಾಗ ಬಜಾಜ್ ಫೈನಾನ್ಸ್ ಆಗಲಿ ಮತ್ತೊಂದು ಯಾವುದೇ ಪ ಫೈನಾನ್ಸ್ ಆಗಲಿ, ಅವರು ಜಿ ಎಸ್ ಟಿ ಮಾಡಿನೇ ನಿಮಗೆ ಲೋನ್ ಮಾಡೋದು. ಇವಾಗ ನೀವು ಲಕ್ಷದ ಮೇಲೆ ತೊಗೊತೀರಾ ಅಂತಂದರೆ ಕಂಪಲ್ಸರಿ ಅವರು ಜಿ ಎಸ್ ಟಿ ಮಾಡಿನೇ ನಿಮಗೆ ಲೋನ್ ಕೊಡೋದು, ಜಿ ಎಸ್ ಟಿ ಇದ್ರೇ ಲೋನ್ ಕೊಡೋದು. ಯಾಕಂದರೆ ಅದು ಟ್ರಾನ್ಸಾಕ್ಷನ್ ಇದೆ ಅಂತ ಅರ್ಥ ಆಗುತ್ತಲ್ವ? ಸೊ ಹಾಗಾಗಿ ಅದಕ್ಕೆ ಅವ್ರು ಏನು ಮಾಡ್ತಾರೆ ಅಂತಂದರೆ ಜಿ ಎಸ್ ಟಿ ಮಾಡಿ ನಿಮಗೆ ಲೋನ್ ಮಾಡ್ತಾರೆ. ಅದಕ್ಕೆ ಎಲ್ರಿಗೂ ಜಿ ಎಸ್ ಟಿ ಅಂತ ಬರ್ತಾ ಇದೆ. ಸೊ ಯಾರು ವರಿ ಮಾಡ್ಕೊಳ್ದೆ, ಯಾರು ಟೆನ್ಷನ್ ಮಾಡ್ಕೊಳ್ದೆ ಏನು ಮಾಡಿ ಅಂತ ಅಂದರೆ, ನೀವು ನೀವು ಏನು ಮಾಡಿಲ್ಲ ಅಲ್ವಾ, ನೀವು ಜಿ ಎಸ್ ಟಿ ಅಂತೂ ನೀವು ಕಟ್ಟೇ ಇಲ್ಲ, ನೀವು G S T return I T returners ಅಲ್ಲ, ಜಿ ಎಸ್ ಟಿ ಪೇಯರು ಅಲ್ಲ. ಸೊ ಹಾಗಾಗಿ ನೀವೇನು ಮಾಡಿ ಗೊತ್ತಾ, ಎಲ್ರದ್ದು ಆಧಾರ್ ಕಾರ್ಡ್ ಹೋಗಿ ಸೊಸೈಟಿಗೆ ಸೊಸೈಟಿಗೆ ಕೊಡಿ, ಅಲ್ಲ ಸು ಫುಡ್ ಆಫೀಸ್ಗೂ ಕೊಡ್ಬೋದು. ಸೊಸೈಟಿಗೆ ಕೊಟ್ಟರೆ ಈಸಿ ಆಗುತ್ತೆ. ಇನ್ನೇನಾಗ್ತಾ ಇದೆ ಅಂತಂದರೆ, ಅಂಗಡಿಯವರು ಏನು ಮಾಡ್ತಾ ಇದ್ದಾರೆ, ನಿಮಗೆ ನಾವು ಜಿ ಎಸ್ ಟಿ ಬರೋ ಥರ ನಿಮಗೆ ಮಾಡಿಕೊಡಲ್ಲ, ಮೂರು ಸಾವಿರ ಕೊಡಿ, ನಾಲ್ಕು ಸಾವಿರ ಕೊಡಿ ಅಂತ ಇದ್ದಾರೆ. ಸೊ ಅದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ನನಗೆ ಬಂದಿರೋ ಅಂಥ ನ್ಯೂಸ್ ಇದೆ, ಮೂರು ಸಾವಿರ ಕೊಡಿ, ನಾಲ್ಕು ಸಾವಿರ ಕೊಡಿ ಅಂತ ಇದ್ದಾರೆ ಮೇಡಮ್, ಕಾರ್ಡ್ ಕ್ಯಾನ್ಸಲ್ ಆಗಲ್ಲ, ಕಾರ್ಡ್ ಕ್ಯಾನ್ಸಲ್ ಆಗದೆ ಇರೋ ಥರ ಮಾಡ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಅಂತ. ನೀವು ಜಿ ಎಸ್ ಟಿ ಪೇಯರೇ ಅಲ್ಲ ಅಂತಂದರೆ ನೀವು ಯಾಕೆ ಕೊಡೋಕೆ ಹೋಗ್ತೀರಾ? ಜಸ್ಟ್ ನೀವು ಧೈರ್ಯವಾಗಿ ಹೋಗಿ ಫುಡ್ ಆಫೀಸ್ಗೆ ನಿಮ್ಮದು ಆಧಾರ್ ಕಾರ್ಡ್, ಎಲ್ರದ್ದು ಆಧಾರ್ ಕಾರ್ಡು, ರೇಷನ್ ಕಾರ್ಡು ಕೊಡಿ, ಯಾರೂ ವರಿ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದು ಇದೇ ಸೊಲ್ಯೂಷನ್ ನಿಮಗೆ. ಇನ್ನು ಜಿ ಎಸ್ ಟಿ ಪೇಯರ್, ನಿಜವಾಗ್ಲೂ G S T payer I T returners ಯಾರಿದ್ದೀರಾ ಅವ್ರದ್ದು ಖಂಡಿತ ಖಂಡಿತ ಹೆಸರು ತೆಗೀರಿ. ಇದು ಒಂದು ನಾನು ಒಂದು ನಾಲ್ಕೈದು ವೀಡಿಯೋದಿಂದ ನಿಮಗೆ ಹೇಳ್ತಾನೆ ಬಂದಿದ್ದೀನಿ, ಹೆಸರು ತೆಗಿಬೇಕು, ಇದೇ ಒಂದು ಬೆಸ್ಟ್ ಸೊಲ್ಯೂಷನ್ ಅಂತ. ಹೆಸರು ತೆಗೆದ್ಬಿಟ್ಟು ಯಾರು ಇವಾಗ ಯಾರು ಅಂದರೆ ಏನು I T ರಿಟರ್ನರ್ಸು ಯಾರು ಏನು ಇಲ್ಲ ಅಂತ ಹೇಳಿದರೆ ಅವರು ಮಾತ್ರ ನಿಮ್ಮ ಕಾರ್ಡಲ್ಲಿರುತ್ತೆ, ಇನ್ನು ಆರಾಮಾಗಿ ನೀವು ಇರ್ಬೋದು. ಇನ್ನಿಲ್ಲ ನಮಗೆ ಆ ಕಾರ್ಡಲ್ಲಿ ಅವ್ರ ಹೆಸರು ಬೇಕೇ ಬೇಕು ಅಂತಂದರೆ ಎ ಪಿ ಎಲ್ಗೆ ಕನ್ವರ್ಟ್ ಆಗುತ್ತೆ. ಸೊ ಯಾರು ಏನು ಮಾಡೋಕ್ಕಾಗಲ್ಲ, ಎ ಪಿ ಎಲ್ಗೆ ಕನ್ವರ್ಟ್ ಆಗುತ್ತೆ. ಎ ಪಿ ಎಲ್ಗೂ ಇವು ಇಷ್ಟು ದಿವಸ ಏನು ಗೊತ್ತಾ, ಎ ಪಿ ಎಲ್ಗೂ ಕೊಡ್ತಾಯಿದ್ರು. ಇವಾಗ ಎಷ್ಟು ದಿವಸ ಎರಡೆರಡು ಸಾವಿರ ಎ ಪಿ ಎಲ್ಗೂ ಕೊಡ್ತಾಯಿದ್ರು. ಇವಾಗ ಎ ಪಿ ಎಲ್ಗೆಲ್ಲ ಕೊಡಲ್ವಂತೆ. ಅದು ಒಂದು ಬ್ಯಾಡ್ ನ್ಯೂಸು ಗೃಹಲಕ್ಷ್ಮಿಯರಿಗೆ. ಬ ತುಂಬ ಜನ ಬಡವ್ರ ಹತ್ರನೂ ಎ ಪಿ ಎಲ್ ಇದೆ. ಸೊ ಅವರು ಆರಾಮಾಗಿದ್ದರು, ಅಯ್ಯೋ ಬಿಡು ಎ ಪಿ ಎಲ್ಗೂ ಬರ್ತಾ ಇದೆ ಅಲ್ವಾ ಅಂತ. ಸೊ ಅವ್ರಿಗೆ ಇವಾಗ ಒಂದು ಸ್ವಲ್ಪ ಹೊಡೆತ ಬೀಳುತ್ತೆ ಅಂತ ಹೇಳ್ಬೋದು ಗೃಹಲಕ್ಷ್ಮಿಯರಿಗೆ, ನಿಜ ನೋಡಿ. ಸೊ ಹಾಗಾಗಿ ಯಾರ್ಯಾರು ಇನ್ನೂ ಬಿ ಪಿ ಎಲ್ ಕಾರ್ಡ್ ಮತ್ತೆ ನೆಕ್ಸ್ಟ್ ಹತ್ತನೇ ತಾರೀಕು ಬಿಡ್ತಾ ಇದ್ದಾರೆ, ಯಾರ್ಯಾರು ಇನ್ನೂ ಅಪ್ಲೈ ಮಾಡ್ಕೊಂಡಿಲ್ಲ ಅವರೆಲ್ಲ ಏನು ಮಾಡಿ ಅಂತಂದರೆ ಆಧಾರ್ ಕಾರ್ಡು, ಇನ್ಕಮ್ ಸರ್ಟಿಫಿಕೇಟ್ ಎಲ್ಲ ರೆಡಿ ಇಟ್ಕೊಳ್ಳಿ. ಮತ್ತೆ ನೆಕ್ಸ್ಟ್ ಹತ್ತನೇ ತಾರೀಕು ಅಪ್ಲೈ ಮಾಡಿ, ಇದು ಸಾರಿ ಒಂದು ಎರಡು ತಾರೀಕು ಅಪ್ಲೈ ಮಾಡೋಕ್ಕೆ ಬಿಡ್ತಾರೆ, ಹತ್ತನೇ ತಾರೀಕು ಕೊಡೋಕ್ಕೆ ಬಿಡ್ತಾ ಇದ್ದಾರೆ. ಸೊ ಯಾರು ವರಿ ಮಾಡದೆ ಎಲ್ಲರೂ ಮತ್ತೆ ಗೃಹ ಇದು ಸಾರಿ ರೇಷನ್ ಕಾರ್ಡ್ಗೆ ರೆಡಿ ಇರಿ ಅಂತ ಹೇಳ್ತಾ ಇದ್ದೀನಿ. ಬಿ ರೆಡಿ ಅಂತಾರಲ್ಲ, ಸೊ ಹಾಗಾಗಿ ಬಿ ರೆಡಿ ಎಲ್ಲರೂ. ಆವತ್ತಿಂದ ಅವತ್ತೇ ಎಲ್ಲನೂ ರೆಡಿ ಮಾಡ್ಕೊಳ್ಳೋಕ್ಕಾಗಲ್ಲ, ಅದಕ್ಕೆ ಒಂದು ಪ್ರೀ ಪ್ಲ್ಯಾನ್ ಅಂತ ಹೇಳ್ತಾರಲ್ವ, ಆ ಥರ ನೀವು ಎಲ್ಲ ಡಾಕ್ಯುಮೆಂಟ್ಸ್ನ ರೆಡಿ ಇಟ್ಕೊಳ್ಳಿ. ಆಧಾರ್ ಕಾರ್ಡು, ಇನ್ಕಮ್ ಸರ್ಟಿಫಿಕೇಟು, ಮನೆ ಅಗ್ರಿಮೆಂಟು, ಕರೆಂಟ್ ಬಿಲ್ಲು, ಈ ಎಕ್ನಾಲೆಜ್ಮೆಂಟು, ಏಯ್ಟ್ ಡಾಕ್ಯುಮೆಂಟ್ಸ್ನ ರೆಡಿ ಇಟ್ಕೊಳ್ಳಿ. ಇದೇನು ದೊಡ್ಡ ಇದೆಲ್ಲ, ಒಂದು ಬೇಸಿಕ್ ಡಾಕ್ಯುಮೆಂಟ್ಸ್ ಇದೆಲ್ಲ ಎಲ್ಲರ ಹತ್ರನೂ ಇದ್ದೇ ಇರುತ್ತೆ. ಸೊ ಹಾಗಾಗಿ ಎಲ್ಲನೂ ರೆಡಿ ಮಾಡಿ ಒಂದು ಪಿನ್ ಹೊಡೆದಿಟ್ರೆ ಇನ್ನು ಹತ್ತನೇ ತಾರೀಕು ಬಿಡ್ತಾರೆ, ಆವಾಗ ನೀವು ಹೋಗಿ ರೇಷನ್ ಕಾರ್ಡನ್ನ ತೊಗೊಳ್ಳಿ, ನೀವೂ ಗೃಹಲಕ್ಷ್ಮಿನ ಯೂಸ್ ಮಾಡ್ಕೊಳ್ಳಿ ಗೃಹಲಕ್ಷ್ಮಿ ಎರಡೆರಡು ಸಾವಿರ ಅಂತ ಹೇಳ್ಬೋದು. ಇನ್ನು ಯಾರ್ಯಾರಿಗೆ ಲಿಸ್ಟ್ ಬಂದಿದೆ, ನೀವು ಜಿ ಎಸ್ ಟಿ ಪೇಯರೇ ಇಲ್ಲ ಇವರು, ನೀವೆಲ್ಲ ಆರಾಮಾಗಿ ರೇಷನ್ ಕಾರ್ಡ್ ಜೊತೆ ಈ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಆಧಾರ್ ಕಾರ್ಡ್ ಅಟ್ಯಾಚ್ ಮಾಡಿ ಕೊಟ್ಬಿಡಿ. ಹೆದರಬೇಡಿ, ಯಾರು ಟೆನ್ಷನ್ ಮಾಡ್ಕೊಳ್ಳೋಕ್ಕೂ ಹೋಗಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ನಾ ಸಿಗ್ತೀನಿ. ಈ ವಿಡಿಯೋ ನಿಮಗೆ ಒಂದು ಸ್ವಲ್ಪ ಆದರೂ ಯೂಸ್ಫುಲ್ ಆಗಿದೆ ಅಂದ್ಕೊತೀನಿ. ಯೂಸ್ ಆಗಿದ್ದಿದ್ರೆ ಆದಷ್ಟು ಆದಷ್ಟು ಶೇರ್ ಮಾಡಿ, ಎಲ್ರಿಗೂ ಗೊತ್ತಾಗಲಿ ಅಂತ ಹೇಳ್ತಾ ನಾನು ಮತ್ತೆ ಬೆಳಗ್ಗೆ ಹೊಸ ವಿಡಿಯೋ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್. ಈ ಮೈಕ್ದು ಬೇಕಾದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಬೇ ಕೊಟ್ಟಿರ್ತೀನಿ, ನೋಡಿ. ತುಂಬ ಯೂಸ್ಫುಲ್ ಆಗಿದೆ. ನಾನು ರಾತ್ರಿನೇ ಟೆಸ್ಟ್ ಮಾಡಿ ನೋಡಿದೆ, ಚೆನ್ನಾಗಿದೆ.